ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿಯವರು ಮಂಡ್ಯದಲ್ಲಿ ಒಂದು VC ನಾಲೆಯನ್ನು ಕೃಷಿ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಹೋಗಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿದರು. ಆ ವಿಶ್ವವಿದ್ಯಾಲಯ ಸ್ಥಾಪನೆ ಹೆಂಗೆ ಮಾಡಬೇಕು ಅನ್ನೋದು ಬಿಟ್ಟು ಆ ಸಮಿತಿಯವರು ಏನೇನೋ ಬೇರೆ ಬೇರೆ ವರದಿಯನ್ನು ಕೊಟ್ಟು ಆ ಕೃಷಿ ಜೊತೆಗೆ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯಗಳನ್ನು ಒಡೆದು ಅವು ಅದನ್ನು ನಿಷ್ಕ್ರಿಯ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಹಿಂದೇನೂ ಕೂಡ ಕೃಷ್ಣ ಬೈರೇಗೌಡರು ಇದ್ದಾಗಲೂ ಕೂಡ ಈ ಒಂದು ವ್ಯವಸ್ಥೆಯನ್ನು ತಂದಿದ್ದರು, ಅವಾಗಲೂ ವಿರೋಧ ಮಾಡಿದ್ದೀವಿ ನಾವು. ಮತ್ತು ಬೇರೆ ಬೇರೆ ಸಮಯದಲ್ಲಿಯೂ ಕೂಡ ನಾವು ಇದನ್ನು ವಿರೋಧ ಮಾಡಿ ಈಗ 24 ಜಿಲ್ಲೆಗಳ ಒಂದು ಅಫಿಲಿಯೇಷನ್ ಇರುವಂಥ ಕಾಲೇಜುಗಳ ದೊಡ್ಡ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ ಇದನ್ನು ಛಿದ್ರ ಛಿದ್ರ ಮಾಡಿ ಕೃಷಿ ಜೊತೆಗೆ ತೋಟಗಾರಿಕೆಯನ್ನು ಸೇರಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕ್ಯಾಬಿನೆಟ್ನಲ್ಲಿ ತಗೊಂಡಾರ. ಎಲ್ಲ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ಏನಾಗಿದೆ ಅಂತ ಹೇಳಿದ್ರೆ, ಕೃಷಿ ವಿಷಯವೇ ಕೂಡ ಹೆಚ್ಚು ಪ್ರಾಮುಖ್ಯವಾಗಿರೋದ್ರಿಂದ ತೋಟಗಾರಿಕಾ ವಿಷಯ, ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚು ಚರ್ಚೆನೂ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಒಂದು ನಡಿಬೇಕಾದಷ್ಟು ರಿಸರ್ಚ್ ಆ್ಯಕ್ಟಿವಿಟೀಸ್ ಆಗಲಿ, ಆ ಬೆಳೆಗಳ ಆಕರ್ಷಣೆ ಮಾಡ್ತಕ್ಕಂಥದ್ದಾಗಲಿ, ಹಣ್ಣು ಹಂಪಲುಗಳ ಬಗ್ಗೆ ಲಕ್ಷ್ಯ ಕೊಡುವಂಥದ್ದಾಗಲಿ ನಡೀತಾ ಇಲ್ಲ. ಅದಕ್ಕಾಗಿ ಇಡೀ ದೇಶದಲ್ಲಿಯೇ ಮೂರನೇ ಸ್ಥಾನದಲ್ಲಿ ಇದ್ದಂಥ ಈ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಹಾಳು ಮಾಡುವಂಥ ಪ್ರಯತ್ನವನ್ನು ಇವತ್ತು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಬಾಗಲಕೋಟೆಯ ಎಲ್ಲ ಜನರ ವಿರೋಧ ಇದೆ. ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಇದೇ ರೀತಿ ಒಂದು ಸಪ್ರೇಟ್, ಒಂದು ಸ್ವಾಯತ್ತ ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ತೋಟಗಾರಿಕೆ ಬೆಳೆಗಳಿಗೆ ಇದನ್ನು ಮುಂದುವರಿಸಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ತೋಟಗಾರಿಕೆ ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಿದಾಗ ಬಾಗಲಕೋಟೆ ಮುಳುಗಡೆ ಪ್ರದೇಶ ಅಂತ ಇಲ್ಲಿ ತಂದ್ವಿ. ಅದಕ್ಕೆ 800 ಎಕರೆ ಜಾಗ ಕೊಡುವಂಥ ಪ್ರಯತ್ನ ನಡೆದಿತ್ತು. ಅದಕ್ಕೆ ಕೆಲವರು ವಿರೋಧ ಮಾಡಿದ್ದರಿಂದ 300 ಎಕರೆ ಜಾಗ ಕೊಟ್ಟು ಆ ವಿಶ್ವವಿದ್ಯಾಲಯ ಇವತ್ತು ಎಲ್ಲ ರೀತಿಯಿಂದ ಡೆವಲಪ್ಮೆಂಟ್ ಆಗಿದೆ, ಪ್ರಗತಿಯನ್ನು ಹೊಂದಿದೆ. ಈ ಫಲ ಕೊಡುವಂಥ ಈ ಸಂದರ್ಭದಲ್ಲಿ ಮತ್ತು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮೂರನೇ ವಿಶ್ವವಿದ್ಯಾಲಯವಾಗಿರುವಂಥದ್ದನ್ನು ಬೇರೆ ಬೇರೆ ಈ ಹಣ್ಣು ಬೆಳೆಗಳಿಗೆ, ತೋಟಗಾರಿಕೆ ಉತ್ಪನ್ನಗಳಿಗೆ ಒಂದು ಮಾದರಿ ಆಗುವಂಥ ಬೆಳೆಗಳನ್ನು ಬೆಳೆಯುವಂಥ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ ಕೃಷಿ ಜೊತೆ ಅದನ್ನು ವಿಲೀನ ಮಾಡಿ ಅದರ ಒಂದು ಮಹತ್ವವನ್ನು ಕಡಿಮೆ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಪ್ರಬಲವಾಗಿ ವಿರೋಧ ಮಾಡ್ತೀವಿ. ಇದನ್ನು ಯಥಾಸ್ಥಿತಿ ಮುಂದುವರಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇವೆ.
ಕಳೆದ ಬಜೆಟ್ನಲ್ಲಿ ಸರ್, ಯೂನಿವರ್ಸಿಟಿಗೆ ವೇತನ
ಈಗ ಏನೂ ಇಲ್ಲ. ಪಗಾರ ಒಂದು ಬಿಟ್ಟರೆ ಅವರು ಕೂಡ ಡೆಪ್ಯುಟೇಷನ್ ಮೇಲೆ ಆಗಿ ಬಂದಂಥ ಸ್ಟಾಫ್ಗಳು ಜಾಸ್ತಿ ಅದಾರ. ಅದನ್ನು ಬಿಟ್ಟರೆ ಬೇರೆ ಏನೂ ಆ ಯೂನಿವರ್ಸಿಟಿಗೆ ಕೊಡ್ತಾ ಇಲ್ಲ. ಯಾಕೆ ಇಷ್ಟೊಂದು ಅಲಕ್ಷ್ಯ ಮಾಡ್ಯಾರ? ಉತ್ತರ ಕರ್ನಾಟಕದ ಒಂದೇ ಯೂನಿವರ್ಸಿಟಿ ಇದು, ಯಾಕೆ ಅಲಕ್ಷ್ಯ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಈ ಯೂನಿವರ್ಸಿಟಿಯನ್ನು ಒಡೆಯುವ ಅನುದಾನದ ಕೊರತೆ ಇದೆ.
ಒಡೆಯುವಂಥ ಹುನ್ನಾರ. ಹೌದೌದು, ಒಡೆದು ಒಡೆದು ಇದನ್ನು ಛಿದ್ರ ಮಾಡೋದು, ಕೃಷಿ ಜೊತೆಗೆ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳ ಜೊತೆಗೆ ಇದನ್ನು ಸೇರಿಸುವಂಥ ಒಂದು ಹುನ್ನಾರ ನಡೀತಾ ಇದೆ. ಇದನ್ನು ನಾವು ಪ್ರಬಲವಾಗಿ ವಿರೋಧ ಮಾಡ್ತೀವಿ ಅಂತೇಳಿ ನಿಮ್ಮ ಮುಖಾಂತರ ಹೇಳ ಬಯಸ್ತೇನೆ.
ರಾಜಕೀಯ ಪುನರ್ಜನ್ಮ ಜಿಲ್ಲೆ ಸರ್.
ಅದು ಹೇಳಿದ್ದೀನಲ್ಲ, ರಾಜಕೀಯ ಪುನರ್ಜೀವನ ಕೊಟ್ಟಂಥ ಜಿಲ್ಲೆ ಬಾದಾಮಿಯಿಂದ ಗೆಲ್ಲಲಿದ್ರೆ, ಗೆದ್ದಿರಲಿಲ್ಲ ಅಂದರೆ ಇವತ್ತು ಮತ್ತೆಲ್ಲಿ ಅವರಿಗೆ ಮುಖ್ಯಮಂತ್ರಿ ಆಗ್ತಿದ್ರು. ಇವನ್ನೆಲ್ಲ ವಿಚಾರ ಮಾಡಬೇಕು ಅವರು. ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಯಾರೋ ಒಂದು ವರದಿ ಕೊಡ್ತಾರಂತೇಳಿ ಆ ತೀರ್ಮಾನ ಮಾಡುವಂಥದ್ದು, ಹರಿಬರಿ ತೀರ್ಮಾನ ಮಾಡುವಂಥದ್ದು, ರಾಜಕೀಯ ತೀರ್ಮಾನ ಮಾಡುವಂಥದ್ದು ಮಾಡಿ ಒಂದು ಬೆಳೆದು ನಿಂತಂಥ ವಿಶ್ವವಿದ್ಯಾಲಯವನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿ ಇದಕ್ಕೆ ನಿಮ್ಗೆ ಶೋಭೆ ತರುವುದಿಲ್ಲ. ಈಗಾಗಲೇ ಕರ್ನಾಟಕ ಸರ್ಕಾರವನ್ನು ಕರ್ನಾಟಕವನ್ನು ಸಾಕಷ್ಟು ರೀತಿಯಿಂದ ಹಾಳು ಮಾಡಿದ್ದೀರಿ, ಅಭಿವೃದ್ಧಿ ವಂಚಿತರನ್ನಾಗಿ ಮಾಡಿದ್ದೀರಿ. ಮತ್ತು ಇದನ್ನು ಒಂದು ಹಾಳು ಮಾಡಿ ಬಿಡಬೇಡ್ರಿ, ವಿಶ್ವವಿದ್ಯಾಲಯಕ್ಕೂ ಕೈ ಹಾಕಬೇಡ್ರಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮ ಮುಖಾಂತರ.
ಸಿದ್ದರಾಮಯ್ಯ ಬಾದಾಮಿಗಿದ್ದಾಗ ದತ್ತು ಅಂತ ನಮ್ಮ ಮಾತು ಹೇಳಿದ್ರು ಸರ್.
ಅಯ್ಯೋ, ದತ್ತಕ್ಕೆ ತಗೊಳ್ಳೋದು ಅವರು ಬಾದಾಮಿ ಗೆದ್ದಾಗ ಹೇಳಿದ್ದು ಈಗೆಲ್ಲ ನೆನಪಿರ್ತದ. ದತ್ತಕ್ಕೆ ತಗೊಳ್ಳೋದು, ಮತ್ತೊಂದು ತಗೊಳ್ಳೋದು, ಅಭಿವೃದ್ಧಿ ಪಡುವುದು ಹೋಗಲಿ, ಅಭಿವೃದ್ಧಿ ಹೊಂದಿದ್ದು ಅಂತ ಸುಮ್ಮನೆ ಬಿಟ್ಟರೆ ಸಾಕಾಗೈತಿ ಅಲ್ವಾ?
ಸರ್, ಲಲಿತ ಕಲಾ ವಿಶ್ವವಿದ್ಯಾಲಯ ಅದಕ್ಕೂ ಜಾಗ ನೋಡಿ ಬಂದಿದ್ರು, ಅದನ್ನು
ಲಲಿತ ಕಲಾ ವಿಶ್ವವಿದ್ಯಾಲಯಕ್ಕೂ ಜಾಗ ಕೊಡಲಿಲ್ಲ ಅಂದ್ರೆ ಉದಾಸೀನ ಮನೋಭಾವ, ಉತ್ತರ ಕರ್ನಾಟಕದ ಬಗ್ಗೆ ಉದಾಸೀನ ಮನೋಭಾವ. ಮತ್ತೆ ಇಲ್ಲಿ ಯಾರು ಕೇಳುವುದಿಲ್ಲ, ಯಾರೇ ನಾವು ಸಾಕಾಗಿ ಹೋಗುತ್ತೆ. ಅವರು ತಜ್ಞರು ಹೊಸ ಕೃಷಿ ಯೂನಿವರ್ಸಿಟಿ ಮಾಡಕ್ಕೇನು ವರದಿ ಕೊಡು ಅಂದ್ರೆ ಇಂಥ ವರದಿ ಕೊಟ್ಟಾರ.
ಅವ್ರಿಗೆ ಆ ಭಾಗದಲ್ಲಿ
ಇಲ್ಲಿ ಆ ತೋಟಗಾರಿಕೆ ಯೂನಿವರ್ಸಿಟಿ ಇಲ್ಲ ಆದದ್ದು, ಅಕ್ಕಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಬಿಜಾಪುರಕ್ಕಾಗಿದ್ದು, ಲಲಿತಕಲಾ ಮಹಾವಿದ್ಯಾಲಯ ಇಲ್ಲಿ ಬಾದಾಮಿಗೆ ಬರುವುದು, ಇವು ಯಾವ ಬೇಕಾಗಿಲ್ಲ ಅವ್ರಿಗೆ. ಎಲ್ಲ ಆ ಕಡೆ ಮೈಸೂರು ಬೆಂಗಳೂರು ಕಡೆನೇ ಇರ್ಬೇಕು ಅವ್ರಿಗೆ ಎಲ್ಲನೂ. ಧನ್ಯವಾದ ಎಲ್ಲ.